ಇವತ್ತು ನನಗೆ ಎರಡು ಸಾವಿರ ಇಪ್ಪತ್ತ್ಮೂರು ಟಿಕೆಟ್ ಕೊಟ್ಟರು ಕೂಡ ನಮ್ಮ ಸ್ಟಾರ್ ಪ್ರಚಾರಕರ ಅಂತ ಹೇಳಿ ಸನ್ಮಾನ್ಯ ಬಸನಗೌಡರಿಗೆ ಅವರು ಸ್ಟಾರ್ ಪ್ರಚಾರಕರು ಮಾಡಿದರು. ಆ ಸಂದರ್ಭದಲ್ಲಿ ನಾವು ಅವ್ರಿಗೊಂದು ವಿನಂತಿ ಮಾಡಿದೆವು, ನಮ್ಮ ಮತಕ್ಷೇತ್ರಕ್ಕೂ ಎಲ್ಲ ಮತಕ್ಷೇತ್ರಕ್ಕೆ ಬಂದಿರಿ, ನಮ್ಮ ಮತಕ್ಷೇತ್ರಕ್ಕೆ ಬಂದು ಹೋಗ್ರಿ ಅಂತ ಹೇಳಿ. ಅವ್ರು ಹೇಳಕ್ಕೆ ನಾವು ಬಂದಾಳಗ ಇನ್ನೂವರೆ ತನಕ ನಾನು ಹೇಳಿಲ್ಲ. ನಮ್ಮ ಪಕ್ಷದ ಹಿರಿಯರ ಮುಖಂಡರಿಗೆ ಹೇಳಿದ್ದೀನಿ, ನನ್ನ ಕೆಲವೊಬ್ಬರು ನಮ್ಮ ಮತಕ್ಷೇತ್ರ ಜನರಿಗೆ ನಾವು ಕೆಲವೊಬ್ರು ಹೇಳೀನಿ. ನಾನು ಮೀಡಿಯಾ ಮುಖಾಂತರ ನಾನು ಒಟ್ಟ ಇನ್ನೂವರೆ ತನಕ ಹೇಳಿಲ್ಲ, ಇವತ್ತು ಹೇಳಬೇಕಾಗ್ಯದ. ಅವ್ರು ಏನಂದ್ರಪ್ಪ ಅಂತ ಕೇಳಿದ್ರೆ, ಇಲ್ಲ ನೀ ಜಿಗಜಿಣಗಿ ಫಾಲೋವರ್ಸ್ ಅಂತ ಹೇಳಿಬಿಟ್ರು. ಜಿಗಜಿಣಗಿ ಅವ್ರ ಫಾಲೋವರ್ಸ್ ಅಂದಕ್ಕೆ ಅವ್ರೇನು ಕಾಂಗ್ರೆಸ್ ಅರ ಏನಾರ ಅಂತ ಕೇಳ್ದೆ ನಾ. ಅವರು ಪಕ್ಷದವ್ರು ಹಿರಿಯರ, ಅವರು ನನಗೆ ಟಿಕೆಟ್ ಕೊಡ್ಸೋಂಥವ್ರ, ಮತ್ತು ನೀವು ಹಿಂಗೆ ಮಾತಾಡಿದ್ರೆ ಹೆಂಗೆ ಅಂತ ಕೇಳ್ದೆ ನಾ. ಅಲ್ಲಿಂದ ನಾ ಅಂದ, ಸಿ ಎಮ್ ಆಗೋರು ನೀವು, ಜಿಗಜಿಣಗಿ ಅವ್ರು ಅಲ್ಲ ಅಂತ ಹೇಳ್ದೆ. ನಮ್ಮಂಥವ್ರು ಹತ್ತು ಇಪ್ಪತ್ತು ಮಂದಿ ನೀವು ಬಂದ್ರಂದ್ರೆ ಕೈ ಎತ್ತವ್ರು ಮೊದಲು ನಾವೇ ನಿಮ್ಗೆ. ಮತ್ತು ನೀವು ಇಂಥ ಭಾವನೆ ಇಟ್ಕೊಂಡಿದ್ರೆ ನೀವು ಬರ್ತೀರಿ ಬರ್ರಿ ಬಿಡ್ತೀರಿ ಬರ್ರಿ, ನನಗೆ ಟಿಕೆಟ್ ಕೊಟ್ಟಾರೆ ನಾ ಗೆದ್ದು ಬಂದಂಗೆ, ನಾ ಏನು ಮುಂದೆ ಆರಿಸಿ ಬರ್ತೀನಿ ಬಿಡ್ತೀನಿ ಅನ್ನೋದು ಅದು ಎರಡನೇ ವಿಷಯ. ನೀವು ಬರ್ರಿ ಬಿಡ್ರಿ ಅಂತ ಹೇಳಿದ್ರೆ ಲಾಸ್ಟಿಗೆ ಏನೇನೋ ಸಮಸ್ಯೆ ಇದ್ದಾಳಾಗ ಚಡ್ಚಣದಿಂದ ಅವ್ರು ರಾತ್ರಿ ರಾತ್ರಿ ನನಗೆ ಟಿಪಿ ಹಾಕಿದ್ರು. ಆದರೂ ನಾ ಒಳ್ಳೆ ಕಾರ್ಯಕ್ರಮ ಮಾಡಿಕೊಟ್ಟೆ. ಆದರೆ ಇಂಥ ಅವರು ಒಬ್ಬರು, ನಾನು ಪಂಚಮಸಾಲಿ ಸಮಾಜ, ಇಡೀ ನನ್ನ ಮತಕ್ಷೇತ್ರದಾಗ ಹೈಯೆಸ್ಟ್ ಪಂಚಮಸಾಲಿ ಸಮಾಜ ನಂದು. ಮತ್ತು ಇದ್ದರು ಅವ್ರು ಬಂದು ಹೋದ್ಮ್ಯಾಗ ನನಗೆ ಒಟ್ಟು ಅವರು ಸರಿಯಾಗಿ ಇದು ಅಲ್ಲಿಲ್ಲ. ಅವರು ಇದ್ದಂಥ ಫಾಲೋವರ್ಸ್ಗಳೇ ಏನದ ಒಟ್ಟರು ಕಾಂಗ್ರೆಸ್ ಮಾಡ್ಕೋತ್ರು. ಸಿದ್ಧಸಿರಿ ಒಳಗೆ ಅವ್ರ ಫಾಲೋವರ್ಸ್ಗಳು ಇಡೀ ಬಸನಗೌಡರ ಫಾಲೋವರ್ಸರು ಕಾಂಗ್ರೆಸ್ಸೇ ಮಾಡ್ಕೋತ್ರು. ಮತ್ತು ನಮ್ಮ ಪರಿಸ್ಥಿತಿ ಏನಾಗ್ತದೆ ಹಳೆಗೆ, ನಾವೇ ನಾನು ಪಂಚಮಸಾಲಿ ಇದ್ದಿತ್ತಿಲ್ಲ, ನಾನು ಹಿಂದೂ ಇದ್ದಿತ್ತಿಲ್ಲ, ಭಾರತೀಯ ಜನತಾ ಪಾರ್ಟಿನೆಲ್ಲ. ನಾವು ಬಾಗಿ ಬಂದಿದ್ರೆ ಮೊದಲೇ ಕೈಯ ನಾ ಅವರಿಗೆ ಎತ್ತಿದೆ ಸಿ ಎಂ ಮಾಲಕ್ಕೆ. ಮತ್ತು ನಮ್ಮಂಥವ್ರಿಗೆ ನೀವು ತರೋದಾಗಲಿಲ್ಲ ಅಂದ್ರೆ ಮತ್ತು ಇಡೀ ಮತಕ್ಷೇತ್ರ ಜನರಿಗೆ ಇಡೀ ಸ್ಟಾರ್ ಪ್ರಚಾರಕ್ಕಾಗಿ ನೀವೆಲ್ಲ ತಿರುಗಾಡಿದ್ರೆ ಎಲ್ಲಿ ಒಂದರ ತಂದ್ರಲ್ಲ, ತಂದ್ರೆ ನೀವು ಬರಬೇಕಾದ್ರೆ ಕೋಲಾಹಲ ಆಯಿತು. ಈಗ ಹೇಳ್ತೀರಿ ನಾನು ರಾಜ್ಯಾಧ್ಯಕ್ಷರು ಮಾಡಿದ್ರೆ ಮುಂದಿನ ಏನದ ಮೂವ ನೂರ ಮೂವತ್ತು ಸೀಟ್ ನಾನೇ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಪುಣ್ಯಾತ್ಮ, ನೀ ಸ್ಟಾರ್ ಪ್ರಚಾರ ಆದಕ್ಕಾರ ಒಂದು ಸೀಟ್ನು ಬರಲಿಲ್ಲ. ಮತ್ತೆ ಆಳೆಗೆ ನಾ ಯಡಿಯೂರಪ್ಪ ಬಂದಿದ್ರ, ನಾನು ಜಿ ವಿಜಯೇಂದ್ರ ಬಂದಿದ್ರು, ನೀವೇ ಇದ್ರಲ್ಲ ಬಾಸ್, ಯಾಕೆ ತರಲಿಲ್ಲ? ಇದನ್ನು ಮಾತು ಯಾರು ಮಾತಾಡಲಾಗ್ಯಾರ ನಮ್ಮ ಪಕ್ಷದೊಳಗೆ. ನನಗೆ ಅದು ವಿಚಿತ್ರ ಆಗ್ಯದ. ಸ್ಟಾರ್ ಪ್ರಚಾರ ಇದ್ದಂಥ ಸಂದರ್ಭದೊಳಗೆ ಹತ್ತೆಂಟು ಸೀ ಸೀಟ್ನು ನಿಮ್ಮ ಕೈಲಿ ತರೋದಾಗಲಿಲ್ಲ. ಆಳಾಗಿ ಹಿಂದೂಗಳು ಇದ್ದಿತ್ತಿಲ್ಲ, ಪಂಚಮಸಾಲಿ ಇದ್ದಿತ್ತಿಲ್ಲ, ಎಲ್ಲಿ ಹೋಗಿದ್ರು ಇವರೆಲ್ಲ? ಯಾಕೆ ಮಾಡಲಿಲ್ಲ ಆಳಾಗಿ ಇವರು? ಯಾಕೆ ಕೇಳಲಾಗ್ಯಾರ ಇವ್ರಿಗೆ?
ಕಾಂಗ್ರೆಸ್ ಅಲ್ಲೇ ಇತ್ತು, ಹಾಗಾಗಿ ಹಾಗೆ.
ಅಲ್ಲೇ ಹೆಂಗಿರ್ತೀರಿ? ಹಾಳಾಗಿ ನಮ್ಮ ಅಲ್ಲೇನೇ ಇತ್ತಲ್ಲ. ಏ ಹಿಂದೂಗಳು ಸತ್ತಿದ್ರ, ಪಂಚಮಸಾಲಿ ಅವ್ರು ಸತ್ತಿದ್ರ? ಇದ್ರೇ ಇದ್ರು, ಮತ್ತೆ ಯಾಕೆ ಬರಲಿಲ್ಲ? ಭಾವನೆಗಳು ಇಂಥವು ಯಾಕೆ? ನಿಮ್ಮ ಒಬ್ಬ ಒಬ್ಬ ಹಿರಿಯರು ಎಂಟು ಹತ್ತು ಸಲ ಬಂದಂಥ ಒಬ್ಬರು ಸಂಸದರು, ಅವ್ರು ನೀವು ಫಾಲೋವರ್ಸ್ ಇರ್ತೀರಿ ಅಂದ್ರೆ ಇದೆ ಅಂತ ಮಾತಾಡಿ
ಮೈ ಮೈ
ಭಾಳ ವಿಚಿತ್ರ ಆಯ್ತು ನನಗೆ. ನಾ ಒಂದೇ ಮಾತು ಹೇಳ್ದೆ, ನೀ ಬರ್ತಿರ್ ಬಾ ಬಿಡ್ತಿರ್ ಬಿಡು ಮಾರಾಯ, ನಿನ್ನ ಮರ್ಜಿ ಅಂತ ಹೇಳ್ದೆ ನಾ.
ಕಾಸುಗೌಡ್ರ ಅವ್ರು ಹೇಳೋದು ಕಾಸುಗೌಡ್ರ ಅವ್ರು ಹೇಳೋದೇನು?
ಮತ್ತು
ನೋಡ್ರಿ, ಒಂದ್ ಮಿನಿಟ್ ನೋಡ್ರಿ, ನಮ್ಮ ಪಾರ್ಟ್ಯಾಗ ಒಂದು ಬಳು ಇತ್ತು, ಆ ಬಳುವನ್ನ ಹೊಡೆದು ಹೋಗ್ಸ್ಯಾರ ಏನ್ರಿ.
ಅವಶ್ಯಕತೆ ಇಲ್ಲ ಅಂತನ್ನುವಂಥದ್ದಿಲ್ರಿ.
ಈಗ ಹೈಕೋರ್ಟ್ ನಾವು ಈಗ ನಮಗೇನದ ಪಾರ್ಟ್ಯಾಗ ತಗೊಂಡು ಇಡೀ ರಾಜ್ಯದಾಗ ದೇಶದಾಗ ಒಂದು ಒಳ್ಳೆ ಸಂದೇಶ ಹೋಗ್ಯದ. ಪಾರ್ಟಿ ಶಿಸ್ತಿನ ಸಿಪಾಯಿ ಭಾರತೀಯ ಜನತಾ ಪಕ್ಷ. ಆ ಬಳವನ್ನ ಹೊರಗೆ ಹಾಕ್ಯಾರ. ಆ ಬಳವನ್ನ ಹೊಳ್ಳೆ ಹೆಂಗೆ ತಗೋತಾರ? ಅದನ್ನ ಒಳಗ ಯಾವುದೋ ಮನಿ ಒಳಗೆ ಬಳು ಹೋಗ್ತಂದ್ರ ಅದನ್ನ ಹೊಡಿತಾರ, ಅದನ್ನ ಹೊಡೆದು ಹೊರಗೆ ಹಾಕ್ಯಾರ. ಈಗ ಬಸವರಾಜ್ ಪಾಟೀಲ್, ಈ ಬಸವರಾಜ್ ಬೊಮ್ಮಾಯಿ ಅವ್ರ ಮಗ ಯಾಕೆ ಸೋತ? ಅವ ಆರಿಸಿ ಬರ್ತಿದ್ದ ಅಲ್ಲಿ. ಈ ಪುಣ್ಯಾತ್ಮ ಹೋಗಿ ಅಲ್ಲಿ ಅವನು ಕೆಡು ಬಂದ ಹೋಗಿ
ಐವತ್ತು ಸಾವಿರ ಪಂಚಮಸಾಲಿ.
ಅಲ್ಲಿ ಐವತ್ತು ಐವತ್ತೈದು ಸಾವಿರ ಪಂಚಮಸಾಲಿ ಅದಾರ. ಅಲ್ಲಿ ಒಬ್ಬ ಕಾಂಗ್ರೆಸ್ ಎಂ ಪಿ ಆರಿಸಿ ಬರ್ತಾನ ಅಲ್ಲಿ. ಯಾಕೆ ಬಂದ ಅಲ್ಲಿ? ಬಸ್ ಈ ಈ ಎಲ್ಲೇ ಸ್ಟಾರ್ ಪ್ರಚಾರಕ್ಕಾಗಿ ಎಲ್ಲೆಲ್ಲಿ ಹೋಗಿ ಬಂದ ಪುಣ್ಯಾತ್ಮ ಎಲ್ಲರನ್ನ ಕೆಡವ್ಯಾನ.
ಅಲ್ಲ, ಅವ್ರು ಎಲ್ಲೆಲ್ಲಿ ಹೋಗ್ತಾರಲ್ಲಿ ಸಾವಿರಾರು ಗಟ್ಟಲೆ, ಲಕ್ಷಾಂತರ ಗಟ್ಟಲೆ ಜನ ಸೇರ್ತಾರಲ್ಲ.
ಅವೇ ಈ ಈಗ ಅದರ್ರಿ ಹೋಗೋಣ ಕೂಗ ಹೊಡಿತಾರ. ಈಗ ನಮ್ಗೆ ಏನದ, ನಿಮ್ಮ ಮಾಧ್ಯಮದವ್ರಿಗೆ ನಾ ಒಂದು ವಿನಂತಿ ಮಾಡ್ಕೋತೀನಿ.
ಇಲ್ಲ ಇಲ್ಲ,
ಈಗ ಆ ನಿಮ್ಮ ಸ್ಟಾರ್ ಪ್ರಚಾರಕರು ಮಾಡಿದ್ದೇ ನಿಮ್ಮ ಮಾಧ್ಯಮದವ್ರು.
ಕಾಸುಗೌಡ್ರ ಅವರು ಯತ್ನಾಳ್ ಗೌಡ್ರು ಹೇಳೋದು, ನೀವೆಲ್ಲ ಕಾಸುಗೌಡ್ರಾಗ್ಲಿ ಯಾರೇ ಆಗ್ಲಿ, ಗ್ರಾಮ ಪಂಚಾಯತಿನೂ ನಿಲ್ಲಕ್ಕೆ ಯೋಗ್ಯತೆ ಇಲ್ಲಾರ್ದವ್ರನ್ನ ತಂದು ಟಿಕೆಟ್
ಯೋಗ್ಯತೆ ಇರ್ಲಾರ್ದವ್ರು ಮುನ್ಸಿಪಾಲ್ಟಿ
ಸರ್ ಒನ್
ಕೊಟ್ಟಿದ್ದಾರೆ ಅವರು.
ನಮ್ರಿ, ಯೋಗ್ಯತೆ ಇರ್ಲಾರ್ದವ್ರು
ಅಂತವ್ರನ್ನ ನಾವು
ದಮ್ ದಮ್ ದಮ್
ಮುನ್ಸಿಪಾಲ್ಟಿ ಎರಡೆರಡು ಮೂರು ಮೂರು
ಗೆಲ್ಸಕ್ ಬರಕ್ ಹೆಂಗ್ ಸಾಧ್ಯ ಅಂತ.
ಸರ ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್.
ಒಂದು ನಿಮಿಷ ಒಂದು ನಾನು ಒಂದು ಅವ್ರಿಗೆ ಕ್ಲಾರಿಫಿಕೇಶನ್ ಮಾಡ್ತೀನಿ. ಆ ಯೋಗ್ಯತೆ ಇಲ್ಲಾರ್ದವರು ಮುನ್ಸಿಪಾಲ್ಟಿಗೆ ಎರಡೆರಡು ಮೂರು ಮೂರು ಸಲ ಇದೇ ಬಸನಗೌಡನೇ ವಿರುದ್ಧ ಮಾಡ್ಯಾನ, ರವಿ ಪಾಟೀಲ್ ವಿರುದ್ಧ ಮಾಡ್ಯಾನ, ಅಂಥವನ ವಿರುದ್ಧ ಏನದ ನಾ ಆರಿಸಿ ಬಂದೀನಿ. ನೀ ನಾ ಬಿದ್ದಂದ್ರೆ ನಾನು ಮಿಸಿ ಬಳಸ್ಕೊಂಡು ತಿರುಗಾಡ್ತೀನಿ ಅಂತ ಹೇಳಿ ಯಾಕೆ ಮಾಡಿದ್ರಿ ಇವ್ರು ಬರಲಿಲ್ಲ? ರತಿಕಾಂತ್ ಗೌಡ ಎಮ್ ಎಲ್ ಇದ್ದ, ರವಿ ಪಾಟೀಲ್ ಎಮ್ ಎಲ್ ಇದ್ದ, ಬಸನಗೌಡರು ಸಂಸದರಿದ್ದರು. ನನ್ನ ಏರಿಕೆ ಇಪ್ಪತ್ತ್ ಮೂರು ವಾರ್ಡ್ನಾಗ ನನ್ನ ಏರಿಕೆ ಬರ್ತಿದ್ರು ಇವರು. ಇವತ್ತು ನನ್ನ ವೈಯಕ್ತಿಕ ನಾ ಹೆಂಗಿದ್ದೀನಪ್ಪ ಅಂತ ಕೇಳಿದ್ರೆ, ಇವತ್ತೊಂದು ಇಸದ ಹಾವಿದ್ರು ಆ ಹಾವಿಗೆ ಹಾಲು ಎರೆಯಂತ ಮನಸ್ಸು ನಂದು. ಹೀಗಾಗಿ ಇನ್ನೂ ಅರಿತನ ನಾ ನನಗೆ ಯಾರ ಸಮಾಜದೊಳಗೆ ಇವತ್ತು ನನಗೆ ಯಾರು ಅನ್ಯಾಯ ಮಾಡ್ರೆ, ನನ್ನ ಪಕ್ಷದೊಳಗಿರ್ಬೋದು, ನನ್ನ ಸಮಾಜದೊಳಗಿರ್ಬೋದು, ನಮ್ಮ ಸಮಾಜದ ಗುರುಗಳು ಇರ್ಬೋದು, ಯಾರೇ ಇದಿರ್ಬೋದು, ನಾ ಇನ್ನೂವರೆ ತನಕ ಅವ್ರಿಗೆ ಯಾರಿಗೂ ಹುಚ್ಚು ಬಿದ್ದಿಲ್ಲ. ನನ್ನಟಕ್ಕೆ ನಾನೇ ನುಂಗ್ಕೊಂಡು ಇಲ್ಲಿವರೆಗೆ ನಾ ಬಂದಂತವ. ಈಗ ಸಮಯ ಯಾಕೆ ಅದು ಸಮಸ್ಯೆ ಬಂದದ ಅಂತ ಕೇಳಿದ್ರೆ ಈಗ ಅನಿವಾರ್ಯ ಅದನ್ನು ನಾನು ಹೇಳಬೇಕಾಗ್ಯದ. ಮೊನ್ನೆ ನಡೆದಂಥ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಾನು ಒಬ್ಬ ಪಂಚಮಸಾಲಿ ಸಮಾಜ, ನಾನು ಒಬ್ಬ ಹಿಂದೂ ಹಿಂದೂ ಅನ್ನುವಂಥದ್ದು. ಯಾಕಂದ್ರೆ ನಾ ಎಲ್ಲರೂ ಕೂಡ ಬರ್ತಂತವ. ನಾವೊಬ್ಬ ಊರಿನ ಗೌಡ್ರಿದ್ರು ಕೂಡ ನನಗೆಲ್ಲ ಸಮಾಜದವರು ನನಗಷ್ಟೇ. ಇವತ್ತು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಸಮಾಜದವರು ನನ್ನ ಜೊತೆ ಇರ್ ಅದಾರ. ಹೀಗಾಗಿ ಯಾಕೆ ಮಾಡಲಿಲ್ಲ ಇವರು? ಒಂದು ಮುನ್ಸಿಪ್ ದಾಮ್ರಿ, ಒಂದು ಮುನ್ಸಿಪಾಲ್ಟಿಗೆ ಅವ್ರು ಹೇಳ್ತಾರಲ್ಲ ಮುನ್ಸಿಪಾಲ್ಟಿ ಕಿಮ್ಮತ್ತಿಲ್ಲ.
ಅವ್ರು ಹೇಳಿದವ್ರಿಗೆ
ಮೂರು ಮಂದಿ ಎಮ್ ಎಲ್ ಎಗಳು, ಮೂರು ಒಬ್ಬ ಸಂಸದರು ಬಂದು ನಾ ಪಕ್ಷೇತರ ನಿಂತಿದ್ದೆ, ಯಾಕಾಗಲಿಲ್ಲ ಇವ್ರು? ಬರೀ ಒಂದು ಒಬ್ಬ ಒಬ್ಬ ಸಾಮಾನ್ಯ ಮುನ್ಸಿಪಾಲ್ಟಿಗೆ ಇವ್ರು ಕೆಡೋದಾಗಲಿಲ್ಲ ಇವ್ರಿಗೆ. ಹೇಳ್ತಾರೆ ಇವರು ಬಾಯಿ ನಿಮ್ಗೆ ಅವ್ರ ಬಾಯಿ ಅದನ್ನ ಅವ್ರು ಹೆಂಗೆ ಬೇಕಾದಂಗೆ ಏನದ ನೀವು ಎಲ್ಲ ಕೀ ಹೊಡ್ಕೊತ ಹೊಂಟು ಬಿಟ್ರಿ.
ಅವ್ರಿಗೆ ಹೇಳ್ದವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಅದಕ್ಕೆ ಗೆದ್ದಿಲ್ಲ.
ಯಾರು ಯಾರು ಕೊಡ್ಬೇಕ್ರಿ?
ಅವ್ರಿಗೆ ಅವ್ರು ಯಾರಿಗೆ ಹೇಳಿದ್ರು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಅದಕ್ಕೆ ಗೆದ್ದಿಲ್ಲ.
ತಾವು ಇಟ್ಕೋಬೇಕದು. ಯಾರು ಕೊಡ್ಬೇಕು? ಈ ಸದ್ದ ಈ ಸದ್ದ ಏಳು ಎಂಟು ಮಂದಿ ನಾವೆಲ್ಲರೂ ಕಮಿಟಿ ಒಳಗೆ, ಕೋರ್ ಕಮಿಟಿ ಒಳಗೆ ಹನ್ನೊಂದು ಮಂದಿದು ನಾವು ಇಲ್ಲಿ ಯಾರು ಹೆಸರು ಕೊಡೋದು ಬೇಡ ಅಂತೇಳಿ ರಾಜ್ಯಕ್ಕೆ ಕಳ್ಸಿದೆವು. ಯಾರು ಬೇಕಾದ್ರೂ ಅಧ್ಯಕ್ಷರು ಮಾಡ್ರಿ, ಪಾರ್ಟಿ ಯಾರು ಕಲ್ಲು ಕೊಟ್ರು ಅನ್ನೋದು ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತೇಳಿ ರಾಜ್ಯಕ್ಕೆ ಕೊಟ್ಟು ಕಳ್ಸಿದೆವು. ಯಾಕಿದು ಅವರು ಒಬ್ರು ಎಮ್ ಎಲ್ ಎ ಅವರು ಇದು ನೆದರಿ ಬಂದಿಲ್ಲ, ಬರ್ಬೇಕಲ್ಲ ಅಂತ ಅವರು ಬರಬೇಕು, ಇಂಥವ್ರಿಗೆ ಇದು ಮಾಡ್ರಿ ಅಂತೇಳಿ ಅಲ್ಲಿ ಹೇಳ್ತಾರೆ. ಕೂತು ಏನದ ಇಂಥವನಿಗೆ ಒಬ್ಬನಿಗೆ ಏನದ ನಾವು ಅವ್ರ ಜೊತೆ ಇದ್ದ ಫಾಲೋವರ್ಸ್ ಏನದ ನಾನು ಅಧ್ಯಕ್ಷ ಮಾಡ್ರಿ, ಅವನಿಗೆ ಅಧ್ಯಕ್ಷ ಮಾಡ್ರಿ ಅಂತ ಹೇಳ್ತಾರೆ. ಮತ್ತು ಅದು ತಿಳಿಯಲ್ಲ, ಅವ್ರ ಫಾಲೋವರ್ಸ್ ಇದ್ದವ್ರಿಗೆ ಹೇಳೋದು ಅಲ್ಲೇನು? ನನ್ನ ವಿರುದ್ಧ ಎಲ್ಲ ವಿರುದ್ಧ ಮಾಡ್ಯಾನ ಅಲ್ಲಿ. ನಾ ಸಮಾಜ ಬಿಟ್ಟು ಅವನಿಗೆ ಅವ್ರ ಸಮಾಜಕ್ಕೆ ಏನದ ನಾವು ಏನದ ನಿಂತು ಮಾಡೀನಿ, ನಮ್ಮ ಸಮಾಜಕ್ಕೆ ಬೈದು ರವಿ ರವಿ ಬಗಲಿಯವ್ರು ನಾವು ಕೂಡ್ಸಿದ್ರೆ ಇದೇ ಇದೆ ಅನ್ಬಾರ್ದು, ನಾವು ಹೆಸರು ಅಂತೇಳಿ ನಾವು ಸುಮ್ ಕೂತೀನಿ.
ಕಸೋಡ್ರಿ ಒಂದ್ ಎರಡೇ ನಿಮಿಷ ಕಸೋಡ್ರಿ, ಎರಡು ಮಿನಿಟ್ ನಾ ಹೇಳ್ಬಿಡ್ತೀನಿ.
ಒಂದು ನಿಮಿಷ ರೀ,
ಕಾಸುಗೌಡ್ರಿಗೆ ನಾವು ಏಳೆಂಟು ಮಂದಿ ಗಟ್ಟಿಗಳು ವಿರೋಧ ಮಾಡಿದ್ರು, ಕಾಸುಗೌಡ್ರು ಆರಿಸಿ ಬಂದ್ರು. ಇವ್ರು ಇವತ್ತು ಹೇಳ್ತಾರ ಪಂಚಾಯತಿ ಆರಿಸಿ ಬರಂಗಿಲ್ಲ, ಅವ್ರ ಪುರಸಭೆ ಸದಸ್ಯರು ಅದಾರ, ಅದು ಅವ್ನಿಗೆ ಖಬರ್ ಇಲ್ಲ. ಅವ್ನಿಗೆ ನಾಯಿ ಲಕ್ಷ್ಮಿ ಲಕ್ಷ್ಮಿ ಅಕ್ಕಾಗ ಹೇಳ್ದಂಗೆ ಇದಕ್ಕೆ ಇದಕ್ಕೆ ಕನೆಕ್ಷನ್ ಇಲ್ಲ ಅವನಿಗೆ,
ಅಧ್ಯಕ್ಷ ಆಗಿನಿ ಮತ್ತೆ
ಅವ್ರು ಪರ್ಟಿಕ್ಯುಲರ್ ಕಾಸುಗೌಡ್ರ ಅಂತ ಅಂದಿಲ್ಲ, ಅವ್ರು ಓವರ್ ಆಲ್ ಆಗಿ ಹೇಳಿರೋದು.
ಅದಕ್ಕೆ ಅವ್ನು ಮಾತಾಡ್ತಾನೆ ಅಲ್ರಿ. ಅಲ್ಲ ಅಲ್ರಿ, ಅವ್ ಅವ್ರದ್ದು ಅವ್ರ ಭಾಷೆದೊಳಗೆ ಹೇಳಂಗಿಲ್ಲ. ಇವತ್ತು ನಾವು ನೋಡಾಕತ್ತೇವು, ಅವ್ರು ಏನ್ ಮಾಡಾಕತ್ತಾರ ಅಂದ್ರೆ ತಾಲಿಬಾನ್ ಸಂಸ್ಕೃತಿ ಒಳಗೆ ಹೊಂಟಾರ. ಇವತ್ತು ಕಲ್ಲು ಒಗಿದು, ನಮ್ಮ ಹಿರಿಯರಿಗೆ ಚಪ್ಪಲ್ ತಗೊಂಡು ಹೊಡಿಯೋದು, ಆ ಅವ್ಯಾಸ ಶಬ್ದಗಳಿಗೆ ಮಾತಾಡೋದು, ಇದೆಲ್ಲ ತಾಲಿಬಾನ್ ಸಂಸ್ಕೃತಿ ಐತಿ. ಆ ತಾಲಿಬಾನ್ ಸಂಸ್ಕೃತಿ ಒಳಗೆ ಹೊಂಟಾರೆ. ಇವತ್ತು ಕಾಸುಗೌಡ್ರು ಹೇಳಿದ್ರು ಇನ್ನ ಈಗ ದಯಾಸಾಗರ್ ಪಾಟೀಲ್ಗೆ ಇವತ್ತು ಅವ ಅಲ್ಲಿ ಹೋಗಿ ಭಾಷಣ ಮಾಡ್ತಾನೆ, ಅವನಿಗೆ ಟಿಕೆಟ್ ಸಿಕ್ಕಾಗ ಇಡೀ ಪಂಚಮಸಾಲಿ ಸಮಾಜ ಅವ ರವಿ ಪಾಟೀಲ್ಗೆ ಬೆನ್ನತ್ತದ. ಕಾಸುಗೌಡರು ನಾವು ಇಬ್ಬರೇ ನಿಂತೇವು. ಸಮಾಜದ ಭಯಗಳನ್ನು ನಾವು ಬಯಸ್ಕೊಂಡು ಅವರು ನಾವು ರಾತ್ರಿ ಹಗಲ ಕೂಡ ಅವ್ನ ಎಲೆಕ್ಷನ್ ಮಾಡ್ಯಾರ. ಅದೇ ವ್ಯಕ್ತಿ ಇವ್ರಿಗೆ ಏನ್ ಮಾಡ್ಯಾರ ಅವ್ರು ಹೇಳಿದ್ರು ಇನ್ನ ಅವ್ರ ನಿಂತಕ್ಕ ಅಂದ್ರೆ ಅವ್ರ ಜೋಡಿ ಇದ್ದವ್ರಿಗೆ ಅವ್ರಿಗೆ ಏನು ನಿಯತ್ತಿಲ್ಲ.
ಗುಡ್ಯಾಗ ತೋರಿಸ್ಕೊಂಡು ನಿಂತು ಹೇಳ್ಬೇಕು ಅವ. ಭಾರತೀಯ ಜನತಾ ಏನದ ಕಾಂಗ್ರೆಸ್ ಮಾಡತ್ ಹೇಳ್ತಾನ. ಈಗ ಬಸವನಗೌಡ್ರಿಗೆ ಹೇಳ್ತಾನ, ನಾ ಇಲ್ಲಿ ಬಹಿರಂಗದಾಗ ನಮ್ಮ ಮ್ಯಾಗಿನವ್ರಿಗೆಲ್ಲ ರಿಪೋರ್ಟ್ ಕೊಟ್ಟೀನಿ, ಬ ಸ್ವತಃ ಬಸವನಗೌಡ್ರಿಗೆ ಹೇಳೀನಿ, ಇವ ನಿನ್ನ ಎಲೆಕ್ಷನ್ ಮಾಡ ನಾನು ಎಲೆಕ್ಷನ್ ಮಾಡಿಲ್ಲ, ಇವ ನಾಲ್ಕು ಅವ್ನ ಮುಂದೆ.